Masala chapati very simple and easy. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸಾರು, ಪಲ್ಯ, ಚಟ್ನಿ ಪುಡಿ ಮಾಡೋ ಅವಶ್ಯಕತೆ ಇಲ್ಲ. ಮೊಸರು ಜೊತೆ ಆದರೂ ತಿನ್ಬೋದು ಅಥವಾ ಟೊಮಾಟೊ ಸಾಸ್ ಜೊತೆ ಆದರೂ ತಿನ್ಬೋದು, ಹಂಗೆ ಸಾದಾನೂ ತಿನ್ಬೋದು. Please like, share, comment, subscribe. Thanks for watching. ಜೀರಿಗೆ ಫಸ್ಟ್ ಜೀರಿಗೆ ಹಾಕ್ಕೋಬೇಕು. ಸ್ವಲ್ಪ ಜೀರಿಗೆ ಬಿಸಿ ಆದ ನಂತರ ಸ್ವಲ್ಪ ಒಣದೇ ರೋಸ್ಟ್ ಮಾಡಬೇಕು. ಎಣ್ಣೆ ಎಲ್ಲ ಹಾಕೋದೇನು ಬೇಡ. ಒಂದು ಟೀ ಸ್ಪೂನ್ ಸಾಕಷ್ಟೇ ಜೀರಿಗೆ. ನಂತರ ಹಸಿಕಾಯಿ ಹಸಿಕಾಯಿ ಹಾಕಿ ಬಾಡಿಸ್ಕೊ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳೋದು ನಾವು. ಸ್ವಲ್ಪ ಧನಿಯಾ ಕಾಳು ಧನಿಯಾ ಕಾಳು ಹಾಕಿ ಬಿಸಿ ಮಾಡಿ ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಅದನ್ನು ಬಾಡಿಸ್ಕೋಬೇಕು ಎಣ್ಣೆಯಲ್ಲಿ. ಅಳ್ಳುಪ್ಪು ಹಾಕಿ ತರಿ ತರಿಯಾಗಿ ರುಬ್ಕೊಳ್ಬೇಕು. ನೀರು ಹಾಕ್ಲಾರ್ದಂಗೆ ತರಿ ತರಿಯಾಗಿ ರುಬ್ತೀನಿ. ಇನ್ನು ತರಿ ತರಿಯಾಗಿ ರುಬ್ಕೊತೀನಿ, ನೀರು ಹಾಕ್ಲಾರ್ದಂಗೆ. ಮಸಾಲ ರೆಡಿ ಆಗಿದೆ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್, ಗೋಧಿ ಹಿಟ್ಟು, ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇದೇ ಎಣ್ಣೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ರೆಡಿ ಮಾಡಿದ ಮಸಾಲ ಹಾಕ್ಕೊತೀನಿ. ಹುರಿದು ರೆಡಿ ಮಾಡಿರೋ ಮಸಾಲ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ನಾನು ಆಲ್ರೆಡಿ ಉಪ್ಪು ಮಸಾಲ ಬೇಯಿಸ್ಬೇಕಾದ್ರೇ ಹಾಕಿದ್ದೀನಿ. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಖಾರನೂ ಚಿಕ್ಕ ಮಕ್ಕಳು ಅಥವಾ ಸ್ವಲ್ಪ ಏಜ್ಡ್ ಪರ್ಸನ್ ಎಲ್ಲ ತಿಂತಿದ್ರೆ ಖಾರನೂ ಸ್ವಲ್ಪ ನೋಡಿ ಹಾಕ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಮಸಾಲ, ಎಣ್ಣೆ, ಉಪ್ಪು ಎಲ್ಲ ಚೆನ್ನಾಗಿ ಗೋಧಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ನೀರು ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು, ತಣ್ಣೀರೇ, ಬಿಸಿನೀರಂತೇನಿಲ್ಲ, ನೀರು ನೋಡಿ ನೋಡಿ ಮಿಕ್ಸ್ ಮಾಡ್ಕೊ. ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕಿದು. ಚಪಾತಿ ರೆಡಿ. ಒಂದು ಇಪ್ಪತ್ತು ನಿಮಿಷ ರೆಸ್ಟ್ ಮಾಡಬೇಕು. ಇಪ್ಪತ್ತು ನಿಮಿಷ ನೆನೆಸಿರುವ ಹಿಟ್ಟು ತೊಗೊಂಡು ನಿಮ್ಗೆ ಯಾವ ಸೈಜ್, ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜ್, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜ್ ಲಾಟಿಸ್ಕೋಬೇಕು. ಲಾಟಿಸ್ಕೊಳ್ಳೋಣ ಇವಾಗ.
ದೊಡ್ಡದು ಸೈಜ್ ಬೇಕಂದರೆ ದೊಡ್ಡ ಸೈಜು, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜು, ಯಾವ ಸೈಜನ್ನು ಲಟ್ಟಿಸ್ಕೋಬೋದು. ನಮಗೆ ಹಿಂಗೆ ಸಾದಾ ಇರಲಿ, ಸ್ಮೂತಾಗಿರಲಿ ಅಂದರೆ ಸ್ಮೂತ್, ಇಲ್ಲ ನಮಗೆ ಲೇಯರ್ ಲೇಯರ್ ಬೇಕಂದರೆ ಲೇಯರ್ ಲೇಯರ್ ಮಾಡೋದು ಏನೋ ಒಂದು ಮೆಥಡ್ ಇದೆ, ಅದು ಒಂದು ಲೇಯರ್ ಲೇಯರ್ ಮೆಥಡ್ ತೋರಿಸ್ತೀನಿ. ಚಟ್ನಿ ಪಲ್ಯ ಏನೂ ಮಾಡಿಲ್ಲ ಅಂದರೂ ನಡೀತೈತಿ. ಈ ಥರ ಮಾಡಿಕೊಂಡ್ರು ಮೊಸರಿದ್ರೆ ಮೊಸರು ಜೊತೆ ತಿನ್ಬೋದು, ಯಾವುದಾದ್ರೂ ಸಾಸ್ ಇದ್ದರೆ ಟೊಮಾಟೊ ಸಾಸ್ ಹಚ್ಕೊಂಡು ಹಚ್ಕೊಂಡು ತಿನ್ಬೋದು.
ನೀರು.
ಚಪಾತಿ ಎಷ್ಟು ಸೈಜ್ ಬೇಕು ಅಷ್ಟು ಸೈಜ್ ಲಟ್ಟಿಸ್ಕೊಂಡು ಲೇಯರ್ ಬೇಕಂದರೆ ಲೇಯರ್ ಮಾಡ್ಕೋಬೇಕು. ಫಸ್ಟ್ ಎಣ್ಣೆ ಹಚ್ಕೋಬೇಕು ಅದಕ್ಕೆ ನೀಟಾಗಿ ನೀಟಾಗಿ ಎಣ್ಣೆ ಹಚ್ಕೊಂಡು ನಂತರ ಎಣ್ಣೆ ಹಚ್ಕೊಂಡು ಈ ಥರ ಮಾಡಿಸ್ಕೋಬೇಕು. ಮಾಡಿಸ್ಕೊಂಡು ಮತ್ತೆ ಎಣ್ಣೆ ಹಚ್ಕೋಬೇಕು. ಈಗ ಇಲ್ಲ ಇಲ್ಲ ಮತ್ತೆ ಎಣ್ಣೆ ಹಚ್ಕೊಂಡು ಎಷ್ಟು ಚಪಾತಿ ಮಾಡಿಟ್ಟಿರ್ತೀವಿ ಎಲ್ಲ ಚಪಾತಿನೂ ಈ ಥರ ರೆಡಿ ಮಾಡ್ಕೋಬೇಕು. ಎಣ್ಣೆ ಎಣ್ಣೆ ಹಚ್ಚಿ ಈ ಥರ ಸ್ವಲ್ಪ ಪ್ರೆಸ್ ಮಾಡಬೇಕು. ಸ್ವಲ್ಪ ಪ್ರೆಸ್ ಮಾಡಿದರೆ ಈಗ ಲಟ್ಟಿಸ್ಬೇಕು. ಆಯಿಲಿಟ್ಟು ತವಾ ಕಾದ ನಂತರ ಚಪಾತಿ ಹಾಕಬೇಕು. ಚಪಾತಿ ಏನಿದೆ ಅಲ್ಲ, ಓಕೆ. ಈಗ ತವಾ ಇಟ್ಟು ಎಣ್ಣೆ ಹಚ್ಚಬೇಕು. ಚಪಾತಿ ಎಷ್ಟು ಚಪಾತಿ ಮಾಡಿದರೆ ಅಷ್ಟು ಚಪಾತಿಗೆ ಬೆನ್ಸ್ಕೋಬೇಕು. ಪಲ್ಯ ಅಥವಾ ಚಟ್ನಿ ಪುಡಿ ಏನೂ ಅವಶ್ಯಕತೆ ಇಲ್ಲ, ಇಷ್ಟೇ ಸಾಕು ಅನ್ನಿಸುತ್ತೆ. ಇದಕ್ಕೆ ನಮಗಾದರೂ ಇನ್ನೂ ಬೇಕೇ ಅಂತ ಅನಿಸಿದರೆ ಸಾಸ್ ಇರುತ್ತಲ್ಲ, ಅಥವಾ ಮೊಸರು ಜೊತೆನೂ ತಿನ್ಬೋದು. ಸಾಸ್, ಟೊಮಾಟೊ ಸಾಸ್ ಜೊತೆ, ಅಥವಾ ನಮಗೆ ಸ್ವಲ್ಪ ಸ್ಪೈಸಿ ಆಗಿ ಇರಲಿ ಅಂತ ಅಂದರೆ, ಇಲ್ಲ ಸಾಕು ಇಷ್ಟೇ ಅಂತಂದರೆ ಸರಿ ಹೋಗುತ್ತೆ. ಮೊಸರು ನೆಕ್ಸ್ಟ್ ಹಾಗೆ ಎಷ್ಟು ಚಪಾತಿ ಮಾಡಿದರೆ ಅಷ್ಟು ಚಪಾತಿನೂ ಅದೇ ರೀತಿ ಬೆನ್ನಿಸ್ಕೋಬೇಕು. ಎಣ್ಣೆ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ಎಲ್ಲ ಚಪಾತಿಗೂ ಹಾಗೂ ಎರಡು ಎರಡು ಸೈಡು ಎಣ್ಣೆ ಹಚ್ಚಬೇಕು. ಎರಡು ಸೈಡ್ನು ಚೆನ್ನಾಗಿ ಕೆಂಪಗೆ ಬೆನ್ಸ್ಕೊಂಡ್ಬಿಟ್ರೆ ಸಾಕಷ್ಟು.
ಎಲ್ಲ ಚಪಾತಿನೂ ಬೇಯಿಸ್ಕೊಳ್ಳೋಣ. ಈ ಚಪಾತಿನೂ ರೆಡಿ ಇದೆ, ಚಪಾತಿ ರೆಡಿ ಇದೆ. ಪಲ್ಯ ಗಿಲ್ಯ ಅಂತ ಏನು ಬೇಕಿಲ್ಲ, ಹಾಗೆ ತಿನ್ಬೋದು, ಮೊಸರು ಜೊತೆನೂ ತಿನ್ಬೋದು, ಹಾಗೂ ಟಮಾಟ ಸಾಸ್ ಅಥವಾ ಏನಾದರೂ ಇದ್ದರೆ ತಿನ್ಬೋದು. ವೆರಿ ಟೇಸ್ಟಿ ಆಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಮಸಾಲ ಚಪಾತಿ ಇದು ಸಾರು ಪಲ್ಯ ಚಟ್ನಿ ಪುಡಿ ಮಾಡೋದೇನೋ ಅವಶ್ಯಕತೆ ಇಲ್ಲ. ಟೊಮೊಟೊ ಸಾರು ಜೊತೆನ ತಿನ್ಬೋದು ಅಥವಾ ಮೊಸರು ಜೊತೆನ ತಿನ್ಬೋದು. Very simple and tasty, easy ಆಗಿದೆ. ಒಮ್ಮೆ ಮನೆಯಲ್ಲಿ ಟ್ರೈ.